Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿನ್ನೆ ಭಾನುವಾರ ಅಂದರೆ ಜುಲೈ ಹದಿಮೂರರಂದು ಒಂದು ದೊಡ್ಡ ನ್ಯೂಸ್ ಬಂತು. ಏನು ಅಂತ ಅಂದರೆ, ನಮ್ಮ ಭಾರತೀಯ ಸೇನೆ ULFA I ಮೇಲೆ ದಾಳಿಯನ್ನು ಮಾಡಿದೆ ಅಂತ ಹೇಳಿ. ಈ ULFA I ಅನ್ನುವಂಥದ್ದು ಭಾರತವನ್ನು ಒಡಿಲಿಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ತಾ ಇರುವಂತಹ ಒಂದು ಗ್ರೂಪ್. ಇದು Assam ನ್ನು ಭಾರತದಿಂದ ಬೇರ್ಪಡಿಸುವಂತಹ ಒಂದು ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಈ ಉಲ್ಫಾ ಐಗಳು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ನಮ್ಮ ಮೇಲೆ ಭಾರತ ಸೇನೆ ಡ್ರೋನ್ ದಾಳಿಯನ್ನು ಮಾಡಿದೆ, ನಮಗೆ ತುಂಬ ನಷ್ಟ ಉಂಟಾಗಿದೆ, ನಮ್ಮ ಮೇಲೆ ಮಾರಕ ದಾಳಿಯನ್ನು ಭಾರತೀಯ ಸೇನೆ ಮಾಡಿದೆ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಈ ಉಲ್ಫಾ ಐಗಳು Mayanmar ಬಳಿ ಅಡಗಿ ಕೂತ್ಕೊಂಡಿದ್ದಾರೆ. Mayanmar ನ ಬಾರ್ಡರ್ನಲ್ಲಿ ಅಡಗಿ ಕೂತ್ಕೊಂಡಿರುವಂತಹ ಈ ಉಲ್ಫಾ ಐಗಳು ಆಗಾಗ Assam ನ ಅಧಿಕಾರಿಗಳ ಮೇಲೆ ಆಗಿರಬಹುದು, ಅಲ್ಲಿನ ಪೊಲೀಸರ ಮೇಲೆ ಆಗಿರಬಹುದು, ಸೆಕ್ಯೂರಿಟಿಗಳ ಮೇಲೆ ಆಗಿರಬಹುದು, ಇವರು ದಾಳಿಯನ್ನು ಮಾಡ್ತಾ ಇರ್ತಾರೆ. ಇಂತಹ ಉಲ್ಫಾ ಐಗಳು ಇದೀಗ ಒಂದೇ ಸಮನೆ ಎದುರಿಗೆ ಬಂದ್ಬಿಟ್ಟು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಭಾರತೀಯ ಸೇನೆ ನಮ್ಮ ಮೇಲೆ ದಾಳಿಯನ್ನು ಮಾಡಿದೆ ಅಂತ ಹೇಳಿ. ಇನ್ನು ಈ ಪ್ರಶ್ನೆಯನ್ನು ಅಂದರೆ, ನೀವು ULFA I ಮೇಲೆ ದಾಳಿಯನ್ನು ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ನಮ್ಮ ಭಾರತೀಯ ಸೇನೆಯನ್ನು ಕೇಳಿದಾಗ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಅಂದರೆ ಇದ್ರ ಬಗ್ಗೆ ಅವ್ರು ಏನು ರಿಪ್ಲೈಯನ್ನು ಕೊಟ್ಟಿಲ್ಲ, ಸುಮ್ಮನಾಗಿದ್ದಾರೆ. ಹಾಗೆ ಇದ್ರ ಕುರಿತು ನಮಗೇನು ಹೆಚ್ಚಿನ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ ರಿಪೋರ್ಟ್ ಏನೂ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಅಂದರೆ ನಮ್ಮ ಭಾರತೀಯ ಮೀಡಿಯಾಗಳು ಏನು ಕೇಳಿದಾವೆ ಅಂತ ಅಂದರೆ, ಹೌದಾ, ನೀವು ಈ ಉಲ್ಫಾ ಐಗಳ ಮೇಲೆ Surgical Strike ಮಾಡಿದ್ರಾ, ಈ ಸಲ Pakistan ದ ಮೇಲೆ ಅಲ್ಲ ಈ ಉಲ್ಫಾ ಐಗಳ ಮೇಲೆ ಮಾಡಿದ್ದೀರಾ ಅಂತ ಹೇಳಿ ಕೇಳಿದಾಗ ಅವರು ಯಾವುದೇ ಒಂದು ರಿಪ್ಲೈಯನ್ನು ಕೊಡದೆ ಸುಮ್ಮನಿದ್ದಾರೆ. ಆದರೆ ಉಲ್ಫಾ ಐಗಳು ಮಾತ್ರ ಇಲ್ಲ ಇಲ್ಲ, ಭಾರತೀಯ ಸೇನೆ ನಮ್ಮ ಮೇಲೆ ಡ್ರೋನ್ ದಾಳಿಯನ್ನು ಮಾಡಿದೆ, ನಮಗೆ ತುಂಬ ನಷ್ಟ ಆಗಿದೆ, ನಮ್ಮ ಒಬ್ಬ ಹಿರಿಯ ಒಬ್ಬ ಅಧಿಕಾರಿ ಅವರು ಕೂಡ ಸತ್ತು ಹೋಗ್ಬಿಟ್ಟಿದ್ದಾರೆ, ಹೀಗಂತ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದೆ ಈ ಉಲ್ಫಾ ಐಗಳು. ಆದರೆ ಇದೀಗ ನಾವು ಈ ULFA I ಅಂದರೆ ಯಾರು ಅನ್ನುವಂಥದ್ದನ್ನು ನೋಡಬೇಕು. ಸ್ನೇಹಿತರೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಉಲ್ಫಾ ಅಂತ ಅಂದರೆ United Liberation Front of Assam ಅಂತ ಹೇಳಿ ಬರುತ್ತೆ. ಆದರೆ ಈ ULFA I differences ಇದೆ. ಈ ಉಲ್ಫಾಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾವು Assam ನ ರೈಟ್ಸ್ ಕುರಿತಾಗಿರಬಹುದು, ಅಲ್ಲಿನ ಅಭಿವೃದ್ಧಿಯ ಕುರಿತಾಗಿರಬಹುದು, ಇದೆಲ್ಲವನ್ನ ಕೂಡ ನಾವು ಭಾರತ ಸರ್ಕಾರ ಜೊತೆಗೆ ಮಾತನಾಡಲಿಕ್ಕೆ ಇಚ್ಛೆಯನ್ನು ಹೊಂದಿದ್ದೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಹಾಗೆ ಅವರು ಈ Assam ನ್ನು ಭಾರತದಿಂದ ದೂರ ಮಾಡುವಂತಹ ಪ್ಲ್ಯಾನನ್ನು ಹೊಂದಿಲ್ಲ. ಆದರೆ ULFA I ಇದೆಯಲ್ವಾ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈ ಐ ಅನ್ನುವಂಥದ್ದು ಇಂಡಿಪೆಂಡೆನ್ಸನ್ನು ತೋರಿಸುತ್ತೆ, ಅಂದರೆ ಸ್ವತಂತ್ರತೆಯನ್ನು ಅದು ವ್ಯಕ್ತಪಡಿಸುತ್ತೆ. ಈ ULFA Iಯನ್ನು ಲೀಡ್ ಮಾಡ್ತಾ ಇದ್ದವರು, ಅಂದರೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಂತಹ ನಾಯಕ ಪರೇಶ್ ಬಾವ್ರಾ. ಈತ ಏನು ಹೇಳ್ತಾ ಇದ್ದ ಅಂತಂದರೆ, Assam ನ್ನು ಭಾರತದಿಂದ ಬೇರ್ಪಡಿಸ್ತೀವಿ ಅಂತ ಹೇಳಿ ಆತ ಯಾವಾಗಲೂ ಹೇಳ್ತಾ ಇದ್ದ. ಆದರೆ ಅಸ್ಸಾಮಿಗಳಿಗೆ ತಾವು ಭಾರತೀಯರು, ತಾವು ಭಾರತ ಜೊತೆಗೆ ಇರಬೇಕು ಅನ್ನುವಂತಹ ಆಸೆ ಇದೆ. ಅವರು ನಾವು ಯಾವತ್ತೂ ಕೂಡ ಭಾರತದಿಂದ ಬೇರ್ಪಡಬೇಕು ಅನ್ನುವಂತಹ ಆಲೋಚನೆಯಲ್ಲಿ ಅವರು ಇಲ್ಲ. ಆದರೆ ಉಲ್ಫಾ ಐಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, Assam ನ್ನು ನಾವು ಭಾರತದಿಂದ ಬೇರ್ಪಡಿಸಿಯೇ ಸಿದ್ಧ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನು ಅಂತ ಅಂದರೆ ಸ್ನೇಹಿತರೆ, ಈ ಉಲ್ಫಾ ಐಗಳು ಅಪ್ಪರ್ Assam ಆಗಿರಬಹುದು, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಹಾಗೆ Mayanmar ನ ಕೆಲವೊಂದು ಪ್ರದೇಶಗಳಲ್ಲಿ ತಮ್ಮ ಆಪರೇಷನ್ಗಳನ್ನು ಮಾಡ್ತಾ ಇದ್ರು, ಅಂದರೆ ಕಾರ್ಯಾಚರಣೆಗಳನ್ನು ನಡೆಸ್ತಾ ಇದ್ರು. ಇನ್ನು ಈ ಉಲ್ಫಾ ಐಗಳ ಜೊತೆಗೆ ಬೇರೆ ಬೇರೆ ಏನು ಬಂಡುಕೋರರಾಗಿರಬಹುದು, ಬೇರೆ ಬೇರೆ ಗ್ರೂಪ್ಗಳು ಕೈ ಜೋಡಿಸಿದೆ. ಇನ್ನು ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ Pakistan ದ I S I ಇವರಿಗೆ ಫಂಡನ್ನು ಮಾಡ್ತಾ ಇದೆ. Mayanmar ಬೇಸ್ಡ್ ರೆಬೆಲ್ ಗ್ರೂಪ್ ಜೊತೆ ಕೂಡ ಇವರು ಕೊಲಾಬರೇಷನ್ ಅನ್ನು ಹೊಂದಿದ್ದಾರೆ ಅಥವಾ ಅವ್ರ ಜೊತೆಯಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಭಾರತ Mayanmar ಗೆ ಏನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಸದಾಯಿಂದ ರೀಜನಲ್ಲೇ ಇವರು ಇರ್ತಾರೆ. ಭಾರತದಿಂದ ಇವರಿಗೆ ಯಾವಾಗ ಅಂದರೆ ಇವರ ವಿರುದ್ಧ ಅವರೇನಾದರೂ ಕಾರ್ಯಾಚರಣೆ ಮಾಡಿದಾಗ ಭಾರತ ಹೊಡೆದು ವಾಪಸ್ ಕಳಿಸುತ್ತಲ್ವ, ಆಗ ಇವರು Mayanmar ನ ಕಾಡಿನೊಳಗೆ ಓಡ್ ಹೋಗ್ತಾರೆ. ಅಲ್ಲಿ ಮತ್ತೆ ಸ್ಟ್ರಾಂಗ್ ಆಗ್ತಾರೆ, ಅಂದರೆ ತಮ್ಮ ಗ್ರೂಪನ್ನು ಮತ್ತೆ ರೀಬಿಲ್ಟ್ ಮಾಡ್ತಾರೆ, ಟ್ರೈನಿಂಗನ್ನು ಪಡೆದುಕೊಳ್ತಾರೆ, ಆಮೇಲೆ ಮತ್ತೆ ದಾಳಿಯನ್ನು ಮಾಡಲಿಕ್ಕೆ ಹೊಸದಾದ ದಾಳಿಯನ್ನು ಲಾಂಚ್ ಮಾಡ್ತಾರೆ ಅಂತ ಹೇಳಿ ಭಾರತ ಸರ್ಕಾರ ಹೇಳಿದೆ. ಆದರೆ ಈ ಬಾರಿ ನಮ್ಮ ಭಾರತೀಯ ಸೇನೆ ಏನು ಮಾಡಿದೆ ಅಂತಂದರೆ, Mayanmar ನ ಕಾಡಿನಲ್ಲಿ ಅಡಗಿಕೊಂಡಿದ್ದಂತಹ ಈ ಉಲ್ಫಾ ಐಗಳ ಮೇಲೆ ಡ್ರೋನ್ ದಾಳಿಯನ್ನು ಮಾಡಿದೆ ಅಂತ. ಅಂದರೆ ಏಕಾಏಕಿ ಡ್ರೋನ್ ದಾಳಿಯನ್ನು ಸುಮಾರು ನೂರಕ್ಕೂ ಹೆಚ್ಚು ಡ್ರೋನ್ಗಳ ಮೂಲಕ ದಾಳಿಯನ್ನು ಮಾಡಲಾಗಿದೆ ಅಂತ ಹೇಳಿ ಹೇಳ್ತಾ ಇದೆ. ಆದರೆ ನಮ್ಮ ಭಾರತೀಯ ಸೇನೆ ಮಾತ್ರ ಇದರ ಕುರಿತು ಯಾವುದೇ ರೀತಿಯ ಮಾಹಿತಿಯನ್ನು ಬಿಟ್ಟುಕೊಡ್ತಾ ಇಲ್ಲ. ಆದರೆ ಉಲ್ಫಾ ಐಗಳು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ನಮ್ಮ ನಾಯಕ ನಯಾನ್ಸ್ ಅಸೋಮ್ ಅಂತ ಹೇಳುವಂತಹ ವ್ಯಕ್ತಿಯೊಬ್ಬ ಸತ್ ಹೋಗಿದ್ದಾನೆ, ನಮಗೆ ಸಮಸ್ಯೆ ಆಗಿದೆ, ನಷ್ಟ ಉಂಟಾಗಿದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈಗ ನಿಮ್ಗೊಂದು ಪ್ರಶ್ನೆ ಬರಬಹುದು, ಏನಂತಂದರೆ ಭಾರತೀಯ ಸೇನೆ ಈ ಉಲ್ಫಾ ಐಗಳ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಂತೆ, ಅವರನ್ನು ಹೊಡೆದೋಡಿಸ್ತಾ ಇದ್ದಂತೆ ಅವರು ಈ Mayanmar ನ ಕಾಡಿನಲ್ಲಿ ಬಂದು ಸೇರ್ಕೊಳ್ತಾ ಇದ್ರು ಅಂತ ಹೇಳಿ.
ಅಂದರೆ Mayanmar ನವರು ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಇದ್ರಾ ಅಂತ ಹೇಳಿ. ಆದರೆ Mayanmar ನ ಸ್ಟ್ಯಾಂಡ್ ಏನು ಅಂತಂದರೆ ಎರಡು ಸಾವಿರದ ಹತ್ತರಿಂದ ಇಲ್ಲ, ನಾವು ಯಾವುದೇ ರಕ್ಷಣೆಯನ್ನು ಕೊಡ್ತಾ ಇಲ್ಲ ಅವರಿಗೆ, ನಾವು ಭಾರತಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಈ ಏನು ULFA Iನ ನಾಯಕ ಇದ್ದಾನಲ್ವಾ, ಆತನನ್ನು ಹಿಡಿಲಿಕ್ಕೆ ನಾವು ಹೆಲ್ಪನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ಕೊಳ್ತಾ ಇದೆ. ಆದರೆ ಸ್ನೇಹಿತರೆ, Mayanmar ಏ ಒಂದು ರೀತಿಯಲ್ಲಿ ತುಂಬ ಇಂಟರ್ನಲಿ ತುಂಬ ಕಾಂಪ್ಲಿಕೇಶನಲ್ಲಿ ಇದೆ. ನೀವು ನೋಡಬಹುದು, Mayanmar ನಲ್ಲಿ ಅಲ್ಲಿವಾಗ ಮಿಲ್ಟ್ರಿಯ ಶಾಸನ ನಡೀತಾ ಇದೆ, ಅಥವಾ ಮಿಲ್ಟ್ರಿ ಏನು ಹೇಳುತ್ತೋ ಆ ರೀತಿ ನಡೀತಾ ಇದೆ. ಅಲ್ಲಿಯೂ ಕೂಡ ತುಂಬ ಗ್ರೂಪ್ಗಳು ಎದ್ದು ನಿಂತಿವೆ, ಅಂದರೆ ಮಿಲ್ಟ್ರಿಯ ವಿರುದ್ಧವೇ ತಿರುಗಿ ಬಿದ್ದು ಹೋರಾಟವನ್ನು ನಡೆಸ್ತಾ ಇದೆ. ಆ ರೀತಿಯ ಪರಿಸ್ಥಿತಿ ಇದೀಗ Mayanmar ನಲ್ಲಿ ಕೂಡ ಇದೆ. ಹಾಗಾಗಿ ಆದಷ್ಟು ಬೇಗ Mayanmar ನಲ್ಲಿ ಪ್ರಜಾಪ್ರಭುತ್ವ ಬರಲಿ, ಅಲ್ಲಿನ ಜನರು ಕೂಡ ಒಂದು ನಾರ್ಮಲ್ ಜೀವನವನ್ನು ನಡೆಸಲಿ ಅನ್ನುವಂಥದ್ದೇ ಇದೀಗ ಭಾರತಕ್ಕಿರುವಂತಹ ಒಂದು ದೊಡ್ಡ ಆಸೆ. ಇನ್ನೊಂದು ವಿಷಯ ಅಂತ ಸ್ನೇಹಿತರೆ, ಈ ಹಿಂದೆ ಆಗಿದ್ದರೆ ಭಾರತ ಹೇಳ್ಬೋದಿತ್ತು, ನೋಡಿ ULFA Iಗಳು ದಾಳಿಯನ್ನು ಮಾಡಿದೆ, ಅವರನ್ನು ನೀವು ತಡಿಬೇಕು, ಅವರ ವಿರುದ್ಧ ನೀವು ಕಾರ್ಯಾಚರಣೆ ನಡೆಸಬೇಕು ಅಂತ ಹೇಳಿ. ಆದರೆ ಈಗ ಹಾಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿನ ಸರ್ಕಾರದ ಕೈಯಲ್ಲಿಯೇ ಅಧಿಕಾರ ಇಲ್ಲ, ಎಲ್ಲ ಅಧಿಕಾರ ಅಲ್ಲಿನ ಮಿಲ್ಟ್ರಿ ಕೈಯಲ್ಲಿ ಇರುವಂಥದ್ದು. ಹಾಗಾಗಿ ಭಾರತ ಸರ್ಕಾರಕ್ಕೆ ಕೂಡ ಈ ರೀತಿಯ ವಿಚಾರಗಳನ್ನು ಹೇಳುವಂಥದ್ದು ಕಷ್ಟ. ಇನ್ನು Mayanmar ಏನಾದರೂ ಸ್ಟ್ರಾಂಗ್ ಆಗಿದ್ರೆ ಆಗ ಕಥೆಯೇ ಬೇರೆ ಆಗ್ತಾ ಇತ್ತು. ಭಾರತ ಈ ಒಂದು ನಾರ್ತ್ ಈಸ್ಟ್ ಆ ಒಂದು ಭಾಗಗಳನ್ನು ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ವು. ಜೊತೆಗೆ ಈ ULFA Iಗಳಾಗಿರಬಹುದು, ಬೇರೆ ಬೇರೆ ಗ್ರೂಪ್ಗಳು ಯಾವುದೆಲ್ಲ ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡಬೇಕು, ಭಾರತವನ್ನು ಒಡಿಬೇಕು ಅಂತ ಹೇಳಿ ಪ್ಲ್ಯಾನನ್ನು ಮಾಡ್ತಾ ಇದ್ರು, ಅವುಗಳನ್ನೆಲ್ಲವನ್ನ ಕೂಡ ನ್ಯೂಟ್ರಲೈಸ್ ಮಾಡ್ಬೋದಿತ್ತು, ಅವರೆಲ್ಲರನ್ನ ಕೂಡ ತಡಿಬೋದಿತ್ತು. ಆದರೆ ಇದೀಗ Mayanmar ನ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಕೂಡ ದುಃಖಕರ ಅಂತ ಅನಿಸುತ್ತೆ. ಅಲ್ಲಿ ಏನಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಸಿವಿಲ್ ವಾರೇ ನಡೀತಾ ಇದೆ. ಅಂದರೆ ಅಧಿಕಾರ ಯಾರ ಕೈಯಲ್ಲಿರಬೇಕು, ಆರ್ಮಿಯ ಕೈಯಲ್ಲಿರಬೇಕಾ ಅಥವಾ ರೆಬೆಲ್ಸ್ಗಳ ಕೈಯಲ್ಲಿ ಇರಬೇಕಾ ಅನ್ನುವಂತಹ ಒಂದು ಗಲಾಟೆ ನಡೀತಾ ಇದೆ. ಇದು ಒಂದು ರೀತಿಯಲ್ಲಿ ಇದೀಗ Mayanmar ನ ಇಂಟರ್ನಲಿ ತುಂಬ ವೀಕ್ ಆಗಿ ಮಾಡಿಬಿಟ್ಟಿದೆ. ಇನ್ನು ಭಾರತಕ್ಕೆ ಒಂದು ಇಪ್ಪತ್ತ ಮೂರು ವರ್ಷಗಳ ಒಂದು ಆಸೆ ಇತ್ತು, ಏನು ಅಂತ ಅಂದರೆ India, Mayanmar, ಥೈಲ್ಯಾಂಡ್ ಈ ಮೂರು ದೇಶಗಳ ಮಧ್ಯೆ ಟ್ರೈಲ್ಯಾಟರಲ್ ಹೈವೇಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಇದೊಂದು ರೀತಿಯಲ್ಲಿ ಯುನೀಕ್ ಕಾನ್ಸೆಪ್ಟ್ ಸ್ನೇಹಿತರೆ. ಏನಂತಂದರೆ India ಮೂಲಕ ಒಂದು ರೋಡು Mayanmar ಇಗೆ ಹೋಗುತ್ತೆ, ಅಲ್ಲಿಂದ ನಂತರದಲ್ಲಿ ಥೈಲ್ಯಾಂಡ್ಗೆ ಆ ರೋಡ್ ಹೋಗುತ್ತೆ. ಇದರಿಂದ ಟೂರಿಸಮ್ ಎಷ್ಟು ಬೆಳ್ಕೊಳ್ಳುತ್ತೆ, ಜೊತೆಗೆ ವ್ಯಾಪಾರ ಎಷ್ಟು ಮುಂದುವರಿಯುತ್ತೆ ಅನ್ನುವಂಥದ್ದನ್ನು ನೀವು ಯೋಚನೆಯನ್ನು ಮಾಡಬಹುದು, ಬಹಳಷ್ಟು ಮುಂದುವರಿಯುತ್ತೆ. ಇನ್ನು ಸ್ನೇಹಿತರೆ, India ಹಾಗೆ ಆಸಿಯಾನ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಕೂಡ ಇದೆ. ಅಂದರೆ A S E A N ಅಂದರೆ India free trade agreement A I F T A ಇದು ಕೂಡ ಇದೆ. ಇದನ್ನು ಇತ್ತೀಚೆಗೆ ಪಿಯೂಷ್ ಗೋಯಲ್ ಅವರು ಏನು ಹೇಳಿದ್ರು ಅಂತಂದರೆ ಈ ಈ ASEAN India free trade ಅಗ್ರಿಮೆಂಟನ್ನು ಮತ್ತೊಮ್ಮೆ ರಿವೈಸ್ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಇದರಿಂದಾಗಿ India ಈ ಆಸಿಯಾನ್ ಕಂಟ್ರಿಗಳಿಗೆ ಹೆಚ್ಚಿನ ರಫ್ತನ್ನು ಮಾಡುವಂತಹ ಒಂದು ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಪ್ಲ್ಯಾನನ್ನು ಕೂಡ ಭಾರತ ಮಾಡ್ತಾ ಇರುವಂಥದ್ದು. ಅಂದರೆ ಸ್ನೇಹಿತರೆ, ಇಷ್ಟೆಲ್ಲ ಅವಕಾಶಗಳಿದ್ರೂ ಕೂಡ ಈ China Pakistan ಮಾಡುವಂತಹ ದುರ್ಬುದ್ಧಿಯಿಂದ ಅಥವಾ ಇಂತಹ ಗ್ರೂಪ್ಗಳಿಗೆ, ULFA I ಆಗಿರಬಹುದು, ಬೇರೆ ಬೇರೆ ಗ್ರೂಪ್ಗಳಿಗೆ ಅವರು ಫಂಡನ್ನು ಮಾಡೋದ್ರಿಂದ ಭಾರತಕ್ಕೆ ಇದ್ದಂತಹ ಅವಕಾಶಗಳು ಕೈತಪ್ಪಿ ಹೋಗ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದರೆ ಈ ULFA Iನ ಕೆಲವೊಬ್ಬರು, ಅಂದರೆ ಅದರಲ್ಲಿ ಭಾಗವಹಿಸಿದಂತಹ ಕೆಲವೊಬ್ಬರು ಇದೀಗ ಬಂದು ಸರೆಂಡರ್ ಆಗ್ತಾ ಇದ್ದಾರೆ. ಈ ಮೂಲಕ ULFA I ಬಗ್ಗೆ ಹೆಚ್ಚಿನ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಇನ್ನು ಏನು ಉಲ್ಫಾ ಐಗಳು ಹೇಳ್ತಾ ಇದ್ದಾರಲ್ವಾ, ಅಂದರೆ ನಮ್ಮ ಮೇಲೆ ಭಾರತೀಯ ಸೇನೆ ಡ್ರೋನ್ ದಾಳಿಯನ್ನು ಮಾಡಿದೆ, Surgical Strike ಥರದ ದಾಳಿಯನ್ನು ಮಾಡಿದೆ ಅಂತ. ಆದರೆ ಭಾರತೀಯ ಸೇನೆ ಇದನ್ನು ಒಪ್ಕೊಳ್ಳಿಲ್ಲ. ಇನ್ನು ಭಾರತೀಯ ಸೇನೆ ಮಾಡಲಿಲ್ಲ ಅಂತ ಅಂದರೆ ಯಾರು? ನಮ್ಮ ಸೀಕ್ರೆಟ್ ಏಜೆನ್ಸಿಗಳು ಈ ರೀತಿಯ ದಾಳಿಯನ್ನು ಮಾಡಿರಬಹುದು. ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕೊಡುವಂಥದ್ದು ಕೂಡ ತಪ್ಪು, ಮಾಡಿರುವ ಸಾಧ್ಯತೆ ಇದೆ. ಇದರಿಂದ ಉಲ್ಫಾಯಿಗಳು ಹೇಳ್ತಾ ಇದ್ದಾರೆ ನಮಗೆ ದೊಡ್ಡ ಸಮಸ್ಯೆ ಆಗಿದೆ ಅನ್ನುವಂಥದ್ದು. ಸಮಸ್ಯೆ ಆದರೆ ಒಳ್ಳೆಯದೇ, ಅವರು ಕೂಡ ಪಾಠವನ್ನು ಕಲಿತಾರೆ. ಏನು ಭಾರತದ ಆಸೆ ಏನಿದೆ, India, Mayanmar, ಥೈಲ್ಯಾಂಡ್ ಇಲ್ಲಿನ ಒಂದು ವ್ಯಾಪಾರ ಆಗಿರಬಹುದು, ಟೂರಿಸಮನ್ನು ಹೆಚ್ಚಿಸಲಿಕ್ಕೆ ರೋಡ್ಗಳನ್ನು ಮಾಡುವಂಥದ್ದು, ಇದೆಲ್ಲವೂ ಕೂಡ ಆದಷ್ಟು ಬೇಗ ನಡೆದ್ರೆ ಭಾರತಕ್ಕೆ ತುಂಬ ಒಳ್ಳೆಯದು. ಹಾಗೆ ಈ ಉಲ್ಫಾ ಐಗಳಾಗಿರಬಹುದು, ಇವರೆಲ್ಲರನ್ನ ಕೂಡ ನ್ಯೂಟ್ರಲೈಸ್ ಮಾಡಲಿಕ್ಕೆ ಅಥವಾ ಅವರೆಲ್ಲರನ್ನ ಬಾಯಿ ಮುಚ್ಚಿಸಿ ಸುಮ್ಮನೆ ಕೂರಿಸುವಂತಹ ಕೆಲಸ ಕೂಡ ನಡೆಯುತ್ತೆ. ನೋಡೋಣ, ಆದಷ್ಟು ಬೇಗ ಈ ಕಾರ್ಯಗಳು ನಡೀಲಿ. ಆದರೆ ಭಾರತ ಈ ರೀತಿಯಾದಂತಹ ಅಂದರೆ ಡ್ರೋನ್ ದಾಳಿಯ ಮೂಲಕ Surgical Strike ಮಾಡಿದ್ದೆ ಆದರೆ ಉಲ್ಫಾ ಐಗಳಿಗೆ ಒಂದು ದೊಡ್ಡ ಬಿಸಿ ತಟ್ಟಿರುವಂಥದ್ದು ಕೂಡ ನಿಜ. ಇದರ ಮೂಲಕ ಇಂಡೈರೆಕ್ಟ್ ಆಗಿ China ಹಾಗೆ Pakistan ಕ್ಕೆ ಕೂಡ ಒಂದು ರೀತಿಯಲ್ಲಿ ಇದು ದೊಡ್ಡ ಒಂದು ಪೆಟ್ಟು ಅಂತಲೇ ಹೇಳಬಹುದು.